ಅಸ್ಸಲಾಮಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ, ಇವತ್ತು ನೋಡಿರಿ ನಾನು 5 ಗಂಟೆಗೆ ಎದ್ದೇನು ರೀ. 5 ಗಂಟೆ ಎದ್ದು ಒಂದು ಸ್ವಲ್ಪ ಮ್ಯಾಗಿಂದು ಕಸನ ಎಲ್ಲ ಮಾಡ್ಕೊಂಡು ಬಂದು ಚಾ ಎಲ್ಲ ಮಾಡೇನಿ ರೀ. ಬಾಂಡೆ ತಿಕ್ಕೇನೆ ನೋಡಿರಿ, ಬಾಂಡೆನೂ ತಿಕ್ಕಿಟ್ಟೇನಿ ರೀ. ಸೊ ಎಲ್ಲ ಪಲ್ಯ ಇದ್ದಿದ್ದು ಎಲ್ಲ ಬಿಸಿ ಮಾಡೇನಿ ರೀ ಫ್ರೆಂಡ್ಸ. ಇಷ್ಟು ಜಲ್ದಿ ಯಾಕೆ ಎದ್ದು ಇಷ್ಟು ಕೆಲಸ ಮಾಡಿದ್ರಿ ಅಂತ ಅನ್ಕೋಬೇಡ್ರಿ ಫ್ರೆಂಡ್ಸ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ ರೀ. ಅದು ನಮ್ಮ ಅಮ್ಮನ ಊರಿಗೆ ರೀ. 2 ವರ್ಷದ ಮೇಲೆ ನಮ್ಮ ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ ರೀ ನಾನು. ಭಾಳ ಖುಷಿ ಆಗತೈತಿ ಫ್ರೆಂಡ್ಸ. ಅಲ್ಲಿ ನಮ್ಮ ಚಿಕ್ಕಮ್ಮ ಮಗಳದ ಮದುವೆ ಐತ್ರಿ ಫ್ರೆಂಡ್ಸ ಇವತ್ತು. ಅದಕ್ಕೆ ಒಂದು ಸ್ವಲ್ಪ ಜಲ್ದಿ ಹೋಗ್ಬೇಕಂತಂದು ಮಾಡೇನಿ ರೀ. ಅಂದ್ರೆ ಇನ್ನೂ ಕೆಲ್ಸಕ್ಕೆ ಹೋಗಿ ಬರ್ಬೇಕು, ಕೆಲ್ಸಕ್ಕೆ ಹೋಗಿ ಬಂದು ಹೋಗ್ಬೇಕ್ರಿ ನಾನು ಊರಿಗೆ. ಆ ಕಡೆಯಿಂದ ಅಕ್ಕ ಬರ್ತಾ ಇದ್ದಾರೆ ರೀ, ನಾನು ಈ ಕಡೆಯಿಂದ ಹೋಗ್ತಾ ಇದ್ದೀನಿ. ನಾನು ಸುಮ್ಮ ನಮ್ಮ ಮನೆಯವ್ರು ಇಲ್ಲೇ ಇರ್ತಾರೆ ಫ್ರೆಂಡ್ಸ. ಈಗ ನಾನು ಫಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ಚಹಾ ಕೊಡ್ತೇನೆ ರೀ ಸುಮ್ಮನೆ. ನೋಡಿರಿ, ಮುಖ ತೊಳ್ಕೊಂಬಂದ್ರು ನಮ್ಮ ಮನೆಯವರು, ಚಹಾ ಕೊಡ್ತೇನೆ ರೀ. ನೋಡಿರಿ, ಚಹಾ ಎಲ್ಲ ಮಾಡಿಟ್ಟೇನಿ ರೀ, ಬಾಂಡೆನೂ ತಿಕ್ಕೊಂಡು ಬಂದೇನಿ ರೀ. ಸೊ ಫ್ರೆಂಡ್ಸ ನೋಡಿರಿ, ನಾನು ಈಗ ರೆಡಿ ಆದೆ ರೀ. ಕೆಲ್ಸಕ್ಕೆ ಹೋಗಿ ಬಂದ್ರಿ, ಕೆಲ್ಸಕ್ಕೆ ಹೋಗಿ ಬಂದು ರೆಡಿ ಆಗೀನಿ ರೀ ಫ್ರೆಂಡ್ಸ. ದೊಡ್ಡ ಪ್ರಕಾರ್ಗ ಹಾಕೊಂಡೆ ರೀ. ಈಗ ಹೋಗ್ಬೇಕ್ರಿ. ಈಗ ಟೈಮ್ 7:30 ಆಗೈತೆ ರೀ. 6 ಗಂಟೆಗೆ ಕೆಲ್ಸಕ್ಕೆ ಹೋಗಿ ಬಂದೇನಿ ರೀ. ಎಲ್ಲ ಕತ್ಲಿತ್ರಪ್ಪ, ಆವಾಗ ಹೋಗಿ ಬಂದೇನಿ ಫ್ರೆಂಡ್ಸ. ನೋಡಿರಿ, ನಮ್ಮ ಸುಮ್ಮನ ರೆಡಿ ಆಗಿದ್ದಾಳ. ಸುಮ್ಮ ರೆಡಿ ಆದಮ್ಮ? ಹಾಂ, ಎಲ್ಲ ಅಲ್ಲೇ ತೊಗೊಂಡೇನಿ ರೀ. ಯಾಕಂದ್ರೆ ಈಗ ಹಳೆ ಬಟ್ಟೆ ಹಾಕೊಂಡು ಹೊಂಟೇನಿ ರೀ. ಅಲ್ಲೇ ಸೀರೆ ಇವು ತೊಗೊಂಡೇನಿ ರೀ ಹಾಕೋಬೇಕಂತಂದು. ಇಲ್ಲಿಂದ ಹೋಗೋ ತನಕ ಅಂದ್ರೆ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತೈತೆ ರೀ. ಅದ್ರ ಸಂಬಂಧ ಮತ್ತು ಅಲ್ಲೇ ತೊಗೊಂಡ್ಬಿಟ್ಟೇನಿ ರೀ. ಅಲ್ಲೇ ರೆಡಿ ಆತ್ರತ್ತ ಅಂತಂದು ಈಗ ಸಿಂಪಲಾಗಿ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ.
ಫ್ರೆಂಡ್ಸ, ಈ ಕಡೆ ನೋಡ್ರಿ, ಈಗ ಬಂದೇವ್ರಿ ಬಸ್ ನೋಡ್ರಿ. ಸವಣೂರ್ ಬಸ್ ಸಿಗ್ಲಿಲ್ದಕ್ಕ ಶಿಗ್ಗಾಂವ್ ಬಸ್ ಹತ್ತೇನ್ರಿ. ಈಗ ಶಿಗ್ಗಾಂವ್ ಹೋಗಿ ಇಳಿದು ಆಮೇಲೆ ಆ ಕಡೆಯಿಂದ ಸವಣೂರ್ ಬಸ್ ಹೋಗ್ಬೇಕ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಶಿಗ್ಗಾಂವ್ ಬಸ್ ಸ್ಟ್ಯಾಂಡ್ ಬಂತ್ರಿ.
ಫ್ರೆಂಡ್ಸ್, ಈಗ ನೋಡ್ರಿ ನಾವು ಶಿಗ್ಗಾಂವ್ದಾಗ ಬಂದು ಕುಂತೇವ್ರಿ. ನೋಡ್ರಿ, ಶಿಗ್ಗಾಂವ್ ಬಸ್ ಸ್ಟ್ಯಾಂಡ್ದಾಗ ಅದೀರಿ. ಅಂದ್ರ ಒಂದ್ ಟೆಂಪೋ ಸಿಕ್ಕೈತ್ರಿ. ಒಂದು 9:15ಕ್ಕೆ ಏನೋ ಬಸ್ ಐತಂತ್ರಿ. ಅಲ್ಲಿ ಮಟ ಅಂದ್ರ ನಮ್ದು 10:30 ಬಸ್ ತಪ್ತೈತ್ರಿ ಇಲ್ಲಿ ಶಿರ್ಬಡಿಗೆ ಹೋಗಾಕಂದ್ರ. ಅದ್ರ ಸಂಬಂಧ ಮತ್ತೆ ಟೆಂಪೋ ಐತ್ರಿ, ಟೆಂಪೋ ಹತ್ತಿ ಹೋಗೋಣ ರೀ.
ಈಗ ನೋಡ್ರಿಪ್ಪ ಫ್ರೆಂಡ್ಸ್, ನಾನು ಬಸ್ನಾಗ ಕುಂತೇನಿ ರೀ.
ನಾನು ಒಬ್ಬ ಅದು ಉಳ್ಕಿದ ಯಾರು ಹತ್ತಿಲ್ರಿಪ್ಪ.
ಸವಣೂರು ಬಸ್ ಸಿಗ್ಲಿಲ್ಲರಪ್ಪ. ಡೈರೆಕ್ಟ್ ಸವಣೂರು ಬಸ್ 8:30ಗೆ ಏನೋ ಐತಂತ್ರಿ.
ಮತ್ತೆ ಎಷ್ಟೊತ್ತಿಗೆ ಇದು ಬಿಡ್ತಾರ ಏನ ನಿಂತಲ್ಲಿ ಬಿಡ್ತಾರ್ರಿ ಅವರು.
ನಾನು ಜಲ್ದಿ ಹೋಗ್ಬೇಕಲ್ರಿ, 10:30ಗೆ ಅಂದ್ರೆ ನಾನು ಸವಣೂರಾಗ ಇರ್ಬೇಕು ರೀ ಫ್ರೆಂಡ್ಸ್. ಅದಕ್ಕೆ ಶಿಗ್ಗಾಂವ್ ಬಸ್ ಹತ್ತಿದ್ದೀನಿ ರೀ. ಈಗ ಹೊಂಟೈತ್ರಿ ಬಸ್. ನೋಡ್ರಿ ಫ್ರೆಂಡ್ಸ, ನಾನು ಶಿಗ್ಗಾಂವ್ ಬಸ್ ಸ್ಟ್ಯಾಂಡ್ಗೆ ಈಗ ಬಂದೆ ರೀ. ಇಲ್ಲೇ ಸವಣೂರ್ಗೆ ಹೋಗೋ ಬಸ್ 9:15ಕ್ಕೆ ಐತಂತ್ರಿ. ಇದು 9:15ಕ್ಕೆ ಬಂದ್ರೆ ನನ್ಗೆ ಅಲ್ಲೇ ಲೇಟ್ ಆಗಿಬಿಡ್ತೈತ್ರಿ ಫ್ರೆಂಡ್ಸ್. ಯಾಕಂದ್ರೆ 10:30 ಬಸ್ ಅಂದ್ರೆ ನಾನು ಸವಣೂರಾಗ ಇರ್ಬೇಕು ರೀ. ಅಲ್ಲೇನು ಅಪ್ಪ ಆಮೇಲೆ ಮಕ್ಕಳೆಲ್ಲ ಬರಾಕತ್ತಾರ ರೀ. ಈಗ ಭಾಳ ಲೇಟ್ ಆಗಿಬಿಡ್ತೈತ್ರಿ ನಮ್ಗೆ. ಇಲ್ಲೇ ಮುಂದೆ ಹೋಗಿ ಆ ಕಡೆ ಟೆಂಪೋ ನಿಂತಿರ್ತಾವೆ ರೀ, ಅಲ್ಲಿ ಟೆಂಪೋ ಕೇಳ್ಕೊಂಡು ಹೋಗ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಾವಿಬ್ಬರು ಸೇರ್ಕೊಂಡು ಹೋಗ್ಬಿಟ್ರೆ ನಾವು 10:30 11 ಗಂಟೆ ಅಂದ್ರೆ ಮನ್ಯಾಗ ಇರ್ತೇವೆ ರೀ.
ಸೊ ಫೈನಲಿ ನೋಡ್ರಪ್ಪ, ನಾನು ಬಂದೆ ರೀ.
ಇಲ್ಲಾಂದ್ರೆ 1:30 ಬಸ್ ತನಕ ನಾವು ಕಾಯೋದಾಗ್ತೈತ್ರಿ ಫ್ರೆಂಡ್ಸ.
ಅಕ್ಕಾನು ಬಂದಿದ್ರಿ ಅಲ್ಲೇ ಬಸ್ ಸ್ಟ್ಯಾಂಡ್ ಕೂಡಿದ್ವಿ ರೀ. ಈಗ ಬಂದ್ವಿ ರೀ, ಅಮ್ಮನ ಮನೆಗೆ ಬಂದದ ನೋಡ್ರಿ.
ಕಡೆಗೂ ನೋಡ್ರಿ ಫ್ರೆಂಡ್ಸ, ಬಸ್ಸ ಬರ್ಲಿಲ್ರಪ್ಪ. ಇಲ್ಲೇ ಒಂದು ಟೆಂಪೋ ನಿಂತೈತ್ರಪ್ಪ.
ಅಮ್ಮ ಚಾ ಮಾಡ್ಕೊಂಡ್ ಬಂದಾರ್ರಿ. ಈಗ ನಾಷ್ಟ ಮಾಡಿದ್ವಿ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡಿದ್ರು ಬರತನಕ ಅಂದ್ರ ನಾ ಏನು ರೆಡಿ ಆಗಿಲ್ರಿ ನೋಡ್ರಪ್ಪ.
ಟೆಂಪೋದಾಗ ಬಂದು ಕುಂತೇನ್ರಿ. ಅದು ನಾನು ಒಬ್ಳ ಅದೇನ್ರಿ ಫ್ರೆಂಡ್ಸ, ನಾನು ಸುಮ್ಮು ಅಷ್ಟೇ, ಯಾರು ಬಂದಿಲ್ರಿ.
ಕಿವ್ಯಾನ ಎಲ್ಲ ಅಲ್ಲೇ ಬಿಚ್ಚಿಟ್ಟು ಬಂದ್ಬಿಟ್ಟರಿ.
ಯಾಕಂದ್ರೆ ಫ್ರೀ ಬಸ್ ಅದಾವ ಅಂತಂದು ಎಲ್ಲಾರು ಆ ಕಡೆನ ನಿಂತು ಬಿಟ್ಟಾರ್ರಿ ಬಸ್ಸಿಗೆನ.
ರಾತ್ರಿ ಒಂದ್ ಸ್ವಲ್ಪ ಮೆಹಂದಿ ಹಚ್ಕೊಂಡಿದ್ದಾರೆ ನೋಡ್ರಿ, ಸಿಂಪಲ್ ಆಗಿ ಒಂದ್ ಮೆಹಂದಿ ಹಚ್ಕೊಂಡಾರೆ.
ಮತ್ತು ನಂದು ಅರ್ಜೆಂಟ್ ಐತಂದು ನಾನು ಈ ಕಡೆ ಬಂದು ಕುಂತು ಬಿಟ್ಟೇನ್ರಿ ಫ್ರೆಂಡ್ಸ.
ಸೊ ನೋಡ್ರಿ ಫ್ರೆಂಡ್ಸ, ನಮ್ಮ ಅಮ್ಮನ ಮನಿ ಹಿಂಗೈತ್ ನೋಡ್ರಿ,
ಈಗ ಇಲ್ಲಿನ ಯಾವಾಗ ಬಿಡ್ತಾರೋ ಏನು ರೀ. ಟೈಮ್ ನೋಡಿದ್ರೆ 9 ಗಂಟೆ ಆಗಾಗ ಬಂದೈತ್ರಿ ಫ್ರೆಂಡ್ಸ. ಈಗ ನಾನು ಇವತ್ತು ಜಲ್ದಿ ಬಂದುಬಿಟ್ಟೇನ್ರಿ. ಯಾಕಂದ್ರೆ 8:30 ಅಂದ್ರೆ ನಾನು ಶಿಗ್ಗಾಂವ್ದಾಗ ಇದ್ದೆ ರೀ ಫ್ರೆಂಡ್ಸ.
ಈ ತರ ಐತ್ರಿ.
ಅಂತೂ ಇಂತೂ ನಾನು ಸವಣೂರು ಬಸ್ ಸ್ಟ್ಯಾಂಡಿಗೆ ಬಂದೆ ರೀ ಫ್ರೆಂಡ್ಸ. ನೋಡ್ರಿ, ಸವಣೂರು ಬಸ್ ಸ್ಟ್ಯಾಂಡ್ ಬಂದ ಕೂಡ್ಲೇನ ನಮ್ಮ ಅಕ್ಕನೂ ಬಂದೇ ಬಿಟ್ರಿ. ಮಕ್ಕಳೆಲ್ಲ ನೋಡ್ರಿ, ಇದೆ ಏನೋ ತಿನ್ಸಿ ತಂದಿದ್ರೇನ್ರಿ ಕುರ್ಕುರೆ, ಅದನ್ನೆಲ್ಲ ತಿನ್ನಾಕತ್ತಾರಿ ಹೊಟ್ಟೆ ಹಸದು. ಯಾಕಂದ್ರೆ ಅವರು ಬೆಳಿಗ್ಗೆನ ಬಿಟ್ಟಾರ್ರಿ ಫ್ರೆಂಡ್ಸ.
ಸೊ ಫ್ರೆಂಡ್ಸ್ ನೋಡ್ರಿ, ನಾವು ಹಿಂಗ ರೆಡಿ ಆಗಿವ್ರಿ, ನಾನು ನಮ್ಮ ಅಕ್ಕ ಹೊಂಟೇರಿ.
ಮತ್ತು ಹುಡುಗರಿಗೆ ಹೊಟ್ಟೆ ಹಸದ್ ಬಿಟ್ಟೈತ್ರಿ. ಈಗ ನೋಡ್ರಿ ಬಸ್ನು ಬಿಡತ್ರಿಪ್ಪ, ನಾವು ಯಾವಾಗ ಹೋಗ್ತೇವೆ ಅನ್ನಂಗೆ ಆಗ್ಬಿಟ್ಟೈತ್ರಿ.
ಅಮ್ಮನ್ ಸಿಂಪಲ್
ಎಷ್ಟು ಜಳ ಬಿಸಿಲು, 10 ಗಂಟೆ ಅಂದ್ರೆ ಅಷ್ಟು ಬಿಸಿಲು ಸುಡಾಕತ್ತೈತ್ರಿಪ್ಪ.
ನಾವ ಗ್ರ್ಯಾಂಡ್ ರೀ ಅದ್ರಾಗ.
ಈ ನನಗಂತ್ರ ಅಲ್ಲಿ ಶಿಗ್ಗಾಂವ್ ಬಸ್ ಸ್ಟ್ಯಾಂಡ್ದಾಗ ಕುತ್ಕೊಂಡು ಕುತ್ಕೊಂಡು ಸಾಕಾಗ್ಬಿಡ್ತ್ರಿ. ಅಲ್ಲಿಂದ ಟೆಂಪೋ ಬಂದು ಬಿಡ್ತ್ರಿ, ಮತ್ತು ಚಲೋ ಆತ್ರಿ ಬಂದಿದ್ದು. ಈಗ ನೋಡ್ರಿ ಶಿರ್ಬಡ್ಗಿ ಬಂತ್ರಿ. ಅದ್ರಾಗ ನನಗೆ ಭಾಳ ಗದ್ಲಿತ್ರಿ ಫ್ರೆಂಡ್ಸ್, ಸರಿಯಾಗಿ ವಿಡಿಯೋ ಮಾಡಾಕೂ ಆಗ್ಲಿಲ್ರಿ.
ऐसी मोहब्बत अता फरमा जैसी मोहब्बत हज़रत सय्यिदना आदम व हव्वा में थी। इन दोनों दुल्हा दुल्हन में ऐसी मोहब्बत अता फरमा जैसी मोहब्बत हज़रत सय्यिदना इब्राहिम और सारा में थी। ऐ मौला, इन दोनों दुल्हा दुल्हन में ऐसी मोहब्बत अता फरमा जैसी मोहब्बत हज़रत सय्यिदना यूसुफ और ज़ुलेखा में थी। ऐ मौला, इन दोनों दुल्हा दुल्हन में ऐसी मोहब्बत अता फरमा जैसी मोहब्बत हज़रत सय्यिदना सुलेमान और बिल्किस में थी।
ऐ मौला, इन दोनों दुल्हा दुल्हन में ऐसी मोहब्बत अता फरमा जैसी मोहब्बत हज़रत सय्यिदना मोहम्मद सल्लल्लाहु ताला अलैहि वसल्लम व खदीजत अल कुबरा रज़ी अल्लाह ताला अन्हा में थी। ऐ मौला, इन दोनों दुल्हा दुल्हन में ऐसी मोहब्बत अता फरमा जैसी मोहब्बत हज़रत सय्यिदना अली मुर्तज़ा व फातिमा ज़हरा रज़ी अल्लाह ताला अन्हा में थी।
ನೋಡ್ರಿ, ನಾನಂತ್ರ ಸೀರೆ ಉಟ್ಕೊಂಡು ರೆಡಿ ಆದ್ರಿ ಫ್ರೆಂಡ್ಸ್. ಹೆಂಗೆ ಕಾಣಕತ್ತೇನೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ.
ऐ मौला, तेरे अपने फज़ल करम से, तेरे हबीब के सदक़े तवस्सुल से, तमाम औलिया, तमाम बुजुर्गान दीन के सदक़े तवस्सुल से, बिलखुसूस हज़रत सय्यिद वसल्लम अलैका या हबीब अल्लाह, सल्लल्लाहु अलैका या रसूल अल्लाह, वसल्लम अलैका या हबीब अल्लाह।
ಯಾಕಂದ್ರೆ ಈಗ ನಾನು ಜಡಿ ಬಾಚ್ಕೊಳಕತ್ತೇನೆ ರೀ. ಆ ನೆಕ್ಲೆಸ್ ನೋಡ್ರಿ, ಎಷ್ಟು ಮಸ್ತಾಗಿ ಕಾಣಕತ್ತೈತಿ ಫ್ರೆಂಡ್ಸ್, ಗೋಲ್ಡ್ ಥರನ ಕಾಣಕತ್ತೈತ್ರಿ. ಏನು ನೋಡ್ರಿ, ಈ ಥರ ರೆಡಿ ಆಗಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳ್ರಿ ಫ್ರೆಂಡ್ಸ್, ಒಂದು ಕಮೆಂಟ್ ಮಾಡಿ. ಸೊ ನಮ್ಮಪ್ಪ ನೋಡ್ರಿ, ಇಷ್ಟ ನೋಡ್ರಿ ನಮ್ಮಪ್ಪ ನಮ್ಮಮ್ಮ ಸಿಂಪಲ್ ಆಗ್ರಿ ಅವರು ಯಾವಾಗಿದ್ರು. ನೋಡ್ರಿ, ನಮ್ಮ ಮನೆ ಇನ್ನೂ ಪ್ಲಾಸ್ಟರ್ ಆಗಿಲ್ರಿ, ಹೊರಗಿಂದೆಲ್ಲ ಹಂಗೆ ಬಿಟ್ಬಿಟ್ಟಾರ ಫ್ರೆಂಡ್ಸ್.
या नबी सलाम अलैका, या रसूल सलाम अलैका, या हबीब सलाम अलैका, सलावातुल्लाह अलैका।
ಮಾಡ್ರೆ ಯಾಕಿಲ್ಲ. ಈಗ ಹೊಂಟೇವ್ ನೋಡ್ರಿ, ಅಪ್ಪ ಮನೆಗೆ ಹೊಂಟಾರ್ರಿ ಮೊದಲು, ನಾನು ಅಮ್ಮ ಹಿಂದೆ ಈಗ ನೋಡ್ರಿ, ಮದ್ವೆ ಮನೆಗೆ ಬರೋ ತನಕ ಅಂದ್ರೆ ನಿಕಾ ಓದ್ಸಾಕತ್ತಿದ್ರಿ. ಸೊ ನಿಮಗೂ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ, ಹೆಂಗೆ ನಿಕಾ ಓದಿಸ್ತಾರ ನಮ್ಮ ಊರಾಗ ಅನ್ನೋದು.
या नबी सलाम अलैका, या रसूल सलाम अलैका, या हबीब सलाम अलैका, सलावातुल्लाह अलैका। या हबीबी या रसूल अल्लाह, क्या कहूँ आका मैं क्या हूँ, गौस के दर का गदा हूँ, खाके पाए औलिया हूँ, आशिक़ अहमद रज़ा हूँ। या नबी सलाम अलैका वसल्लम अलैका या हबीब अल्लाह, सल्लल्लाहु अलैका या रसूल अल्लाह, वसल्लम अलैका या हबीब अल्लाह। या नबी सलाम अलैका, या रसूल सलाम अलैका, या हबीब सलाम अलैका, सलावातुल्लाह अलैका। या नबी सलाम अलैका, या रसूल सलाम अलैका, या हबीब सलाम अलैका, सलावातुल्लाह अलैका। या हबीबी या रसूल अल्लाह, क्या कहूँ आका मैं क्या हूँ, गौस के दर का गदा हूँ। खाके पाए औलिया हूँ, आशिक़ अहमद रज़ा हूँ। या नबी सलाम अलैका।
ನೋಡ್ರಿ, ನಮ್ಮ ಮನ್ಯಾಗ ನೇಕಾ ಮುಗಿದ್ಮೇಲೆ ನಾದ್ನಿ ಆದವರೆಲ್ಲ ತಾಳಿ ಕಟ್ತಾರೆ ರೀ ಫ್ರೆಂಡ್ಸ್. ಯಾಕಂದ್ರೆ ಈಗ ಮದುಮಗ ನಮ್ಮ ಮನ್ಯಾಗ ಕಟ್ಟೋಂಗಿಲ್ಲ ರೀ ತಾಳಿ. ಈಗ ನೋಡ್ರಿ ನಾದ್ನಿ ಕಟ್ಟಾಕತ್ತಾರ್ರಿ. ಅದೇ ಟೈಮ್ಗೆ ನಾವು ಒಳಗಡೆ ಬಂದ್ಬಿಟ್ವಿ ರೀ. ಯಾಕಂದ್ರೆ ಹೊರಗಡೆನ ಲೇಟ್ ಆಗಿಬಿಟ್ಟಿತ್ತು ರೀ ಫ್ರೆಂಡ್ಸ್ ನಾವು ಬರೋದು. ಈಗ ನೋಡ್ರಿ ತಾಳಿ ಕಟ್ಟಾಕತ್ತಾರ್ರಿ. ಎಷ್ಟು ಹತ್ರರಿಪ್ಪ ನಮ್ಮ ಚಿಕ್ಕಮ್ಮಾರ, ನಮಗಂತ್ರ ಕಣ್ಣಾಗ ನೀರು ಬಂತ್ರಿ ಅವ್ರು ಅಳೋದು ನೋಡಿ. ಯಾಕಂದ್ರೆ ಇದೇ ಹುಡುಗಿ ಲಾಸ್ಟ್ ರೀ ಅವ್ರ ಮನ್ಯಾಗ ಮಾಡೋ ಇದ್ದಿದ್ದು. ಈಗ ಒಂದು ಹುಡುಗಿನ ಮಾಡಿಕೊಟ್ಟಿದ್ರಿ, ಈಗ ಸಣ್ಣ ಹುಡುಗ ಅಷ್ಟೇ ಅದಾನ್ರಿ. ಮತ್ತು ಈಗನೂ ಹೋಗ್ಬಿಟ್ರೆ ಒಂದು ಹುಡುಗ ಅಷ್ಟೇ ಆಗ್ತೈತ್ರಿ ಮನ್ಯಾಗನು, ಯಾರು ಇಲ್ದಂಗೆ ಆಗ್ತೈತ್ರಿ. ಹೊಲ ಮನೆ ಕೆಲ್ಸಕ್ಕೆ ಹೋಗ್ತಾರೆ ಅವರು. ಹೊಲ ಮನೆ ಕೆಲ್ಸಲಿಂತ ಬರೋ ತನಕ ಅಂದ್ರೆ ಎಲ್ಲ ಕೆಲಸ ಮಾಡಿ ಎಲ್ಲ ಮಾಡ್ಕೊಂಡು ಕುಂದಿರ್ತಿದ್ಲು ರೀ. ಈಗ ಈಕಿನ ಹೋದ್ಮೇಲೆ ಮನ್ಯಾಗ ಮಾಡೋರು ಇಲ್ದಂಗೆ ಆಗ್ಬಿಟ್ಟೈತ್ರಿ. ಭಾಳ ಹತ್ರ ರೀ ನಮ್ಮ ಚಿಕ್ಕಮ್ಮಾರಂತೂ. ಅವ್ರು ಅಳೋದು ನೋಡೇ ನಮ್ಗೆ ಒಂಥರ ಕಳ್ಳು ಚುರುಕಂತ್ರಿಪ್ಪ ಫ್ರೆಂಡ್ಸ್. ಎಲ್ಲರೂ ಹತ್ತು ಬಿಟ್ವಿ ನೋಡ್ರಿ ನಾವಂತೂ. ಈಗ ಕರ್ಮಣಿ ತಾಳಿ ಕಟ್ಟಿದ್ರಿ, ಈಗ ಬಂಗಾರದ ತಾಳಿ ಕಟ್ಟಾಕತ್ತಾರ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಕರ್ಮಣಿದೊಂದು ಬಂಗಾರದೊಂದು ಕಟ್ತಾರ್ರಿ. ಅಲ್ಲಿಂದ ನೋಡ್ರಿ ತಾಳಿ ಎಲ್ಲ ಕಟ್ಟಿದ್ಮೇಲೆ ನಾವು ಊಟಕ್ಕೆ ಅಂತಂದು ಬಂದ್ವಿ ರೀ. ಹುಡುಗರೆಲ್ಲ ಊಟ ಮಾಡಾಕತ್ತಾರ ಫ್ರೆಂಡ್ಸ್. ಅವ್ರಿಗೆಲ್ಲ ಊಟ ಮಾಡ್ಸಾಕತ್ತಿದ್ವಿ ರೀ ನಾನು ನಮ್ಮ ಅಪ್ಪ ಕೂಡಿ. ನೋಡ್ರಿ ಬಾಂಡೆ ಸಾಮಾನು ಆಮೇಲೆ ಎಲ್ಲ ಎಷ್ಟು ಮಸ್ತಾಗಿ ಜೋಡಿಸಿದ್ರಿ ಅವರು. ಆಮೇಲೆ ಭಾಳ ಕೊಟ್ಟಾರ್ರಿ ಸಾಮಾನೆಲ್ಲ. ನೋಡ್ರಿ ನಮ್ಮ ಮನ್ಯಾಗ ಈ ಥರ ಜೋಡಿಸಿ ಇಡ್ತಾರೆ ಫ್ರೆಂಡ್ಸ್. ಎಲ್ಲ ಅರ್ಧ ಅರ್ಧ ಡಜನ್ ಒಂದೊಂದು ಡಜನ್ ಹಿಂಗೆ ಕೊಡ್ತಾರೆ ರೀ. ಆದರೂ ಚಲೋ ಸಾಮಾನು ಕೊಟ್ಟಾರ್ರಿ ಇವರು.
ಇದ ಲಾಸ್ಟ್ ನೋಡ್ರಿ ಫ್ರೆಂಡ್ಸ, ಹೆಣ್ಮಕ್ಳದ್ದು ತಾಯಿ ಮನೆ ಋಣ ತೀರ್ತನ್ನಂಗ್ರಿ ಫ್ರೆಂಡ್ಸ. ಯಾಕಂದ್ರೆ ಇದು ಗಂಧದ ಕೈ ಕೊಡೋವಾಗಂತರೂ ಭಾಳ ಹತ್ತಿದ್ರಿ. ಅದಂತ್ರ ನಾನು ವಿಡಿಯೋ ತೊಗೊಂಡಿಲ್ರಿ ಫ್ರೆಂಡ್ಸ. ಯಾಕಂದ್ರೆ ಅಲ್ಲಿದು ನಮಗೆ ನೋಡೇ ಒಂಥರ ಹೊಟ್ಯಾಗೆಲ್ಲ ಸಂಕಟ ಆಗತೈತ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಎಷ್ಟು ಹತ್ರರಿಪ್ಪ ಇದು ಶೇರಾ ಹಾಕೊಂಬಂದಂತ್ರು. ನಾನಂತರೂ ಸಿಕ್ಕಾಪಟ್ಟೆ ಹತ್ತಿದ್ದೀನಿ ರೀ ವಿಡಿಯೋ ಮಾಡ್ಕೊಂತನ. ಬಟ್ ಆಮೇಲೆ ಅಂತೂ ನಾನು ಒಟ್ಟ ತೆಗಿಲಿಲ್ರಿ ಅದನ್ನ. ವಿಡಿಯೋದವ್ರು ಏನು ಮಾಡಿಬಿಟ್ಟಾರ್ರಿ, ಅದನ್ನು ಕೂಡ ವಿಡಿಯೋ ತೆಗೆದು ಬಿಟ್ಟಾರ್ರಿ ಫ್ರೆಂಡ್ಸ, ಬ್ಯಾಡ ಅಂದ್ರೂ ಅವರು.
ढोले को चाहे क्या अरस?
ಫ್ರೆಂಡ್ಸ ನೋಡ್ರಿ, ನಾವು ಈಗ ಬಂದೀವ್ರಿ ಮನೆಗೆ. ಪಾ ಅಷ್ಟು ಜಳ ಜಳ ರೀ, ನಾ ಕೇಳಿ ಜಳ ಅಂತ ಒಳಗೆ ನಿಂದ್ರಾಕ ಆಗೋಲ್ತ್ರಿಪ್ಪ, ಅಷ್ಟು ಜಳ ರೀ ಫ್ರೆಂಡ್ಸ. ನೋಡ್ರಿ ಎಲ್ಲ ಜಡಿ ಗಿಡಿ ಎಲ್ಲ ಇದಾಗ್ಬಿಟ್ಟೈತ್ರಿ. ಸೊ ಈಗ ನೋಡ್ರಿ, ಜಳ ಈಗಲೂ ಸುಡಾಕತ್ತೈತ್ರಿ. ಅಲ್ಲಿಂದ ಇಲ್ಲಿ ಮಟ್ಟ ನಡ್ಕೊಂತ ಬಂದೀವ್ರಿ. ಅಂದ್ರ ಭಾಳ ದೂರ ಐತ್ರಿ ಮನಿ ನಮ್ಮ ಚಿಕ್ಕಮ್ಮಾರ್ದ. ಅದ್ರ ಸಂಬಂಧ ಅಲ್ಲಿಂದ ಅಲ್ಲಿ ಮಟ್ಟ ಹೋಗಿದ್ದೀವ್ರಿ. ಹೋಗಿ ಮಾಡ್ಕೊಂಡ್ ಬಂದ್ವಿ ಫ್ರೆಂಡ್ಸ ಮದ್ವೆ ಅಂದ್ರ. ಸೊ ನೋಡೋಣ್ರಿ, ಮತ್ತ್ ರಾತ್ರಿ ಬಾ ಅಂತಂದ್ ಹೇಳ್ಯಾರ್ರಿ. ಇವತ್ತೊಂದಿನ ಇಲ್ಲೇ ಇರಾಗತ್ತೇನ್ರಿ, ನಾಳೆ ಬೆಳಿಗ್ಗೆ ಹೋದ್ರಾತಂತಂದ್ರೆ. ಅಂದ್ರ ಸೂಟಿ ಹೋಗಿ ಬಂದಿದ್ದೇವ್ರಿ. ಸೂಟಿ ಅಂದ್ರ ಜಲ್ದಿ ಹೋಗಿ ಮಾಡ್ಕೊಂಡ್ ಬಂದೇನ್ರಿ. ನಾಳೆ ಹೋಗಿ ಮಾಡ್ಬೇಕ್ರಿ ನಾನು ಕೆಲಸ.
ನೋಡ್ರಿ, ಮದ್ವಿ ಎಲ್ಲ ಮುಗೀತ್ರಿ ಫ್ರೆಂಡ್ಸ.
ಅದ್ರ ಸಂಬಂಧ ಬೆಳಿಗ್ಗೆ ಒಂದ್ ಸ್ವಲ್ಪ ಜಲ್ದಿ ಹೋಗ್ಬಿಡ್ತೇನೆ ರೀ ಊರಿಗೆ.
ಮದ್ಮಗಳನ್ನ ಕರ್ಕೊಂಡು ಹೊಂಟ್ರಿ. ಮುಗೀತ್ರಿ ಮದ್ವಿ. ಒಂದ್ ದಿನದ ಮದ್ವಿಗೆ ವರ್ಷಾನ್ಗಟ್ಲೆ ನಾವೆಲ್ಲ ಸಾಮಾನು ಎಲ್ಲ ತಯಾರಿ ಮಾಡಿ ಇಟ್ಕೋಬೇಕ್ರಿ ತಾಯಂದ್ರ ಅದಾರ.
ಇವತ್ತು ರಾತ್ರಿ ಒಂದಿನ ಇಲ್ಲೇ ಇದ್ದು ಎಂಜಾಯ್ ಮಾಡ್ಕೊಂಡು ಎಲ್ಲರ ಜೊತೆ. ನಾನು ಭಾಳ ದಿನ ಆಗಿತ್ತು ರೀ, ನಮ್ಮ ಫ್ರೆಂಡ್ಸ್ಗೆಲ್ಲ ನಾನು ಸಿಕ್ಕಿದ್ದಿಲ್ಲ ರೀ ಫ್ರೆಂಡ್ಸ. ಎಲ್ರಿಗೂ ನಾನು ಈಗ ಮೀಟ್ ಆಗ್ಬೇಕ್ರಿ, ಒಂದು ಸ್ವಲ್ಪ ಮಾತಾಡ್ಬೇಕು.
ಎಷ್ಟು ಕಷ್ಟ ನೋಡ್ರಿ.
ಅದ್ರ ಸಂಬಂಧ ಇಲ್ಲೇ ಇರಾಗತ್ತೇನೆ ರೀ. ಸೊ ಇವತ್ತು ನನ್ನ ಲುಕ್ ಹೆಂಗೆ ಕಾಣಾಕತ್ತೈತ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಎಲ್ಲ ಹರಡೈತ್ರಿ ಇವಾಗ, ಏನಿಲ್ರಿ, ಎಲ್ಲ ಡಮ್ಮಿ ಆಗೈತಿ.